ಎಲ್ಲ ಥರ ಸೊಪ್ಪು ತಿಂತದಲ್ಲ, ಏನು ಕೊಟ್ಟರು ತಿಂತದೆ. 65,000. ಎಷ್ಟು? 60,000 ಹೇಳ್ತಾ ಇದೆಯಾ? 60.
ಅಣ್ಣ ಈಗ ಕೊಡು, ಕೊಡೋದು ಮಾತ್ರ ಕೊಡು. 21 ಕೊಡು, 21 ಹೇಳು.
26.5 ಕೆಳಗೆ ಅವ್ರು ಅದನ್ನು ಕೊಟ್ಟಿಲ್ಲ, ಇವಾಗ ಕೊಟ್ಟಿಲ್ಲ.
ಒಂದು ವ್ಯಾಪಾರ ಯಡಿಯೂರು ಸಂತೆ ಮಾರ್ಕೆಟು. ಇವತ್ತೊಂದು Saturday, ಬೆಂಗಳೂರು ದೇವನಹಳ್ಳಿ.
26.5 ಕೆಳಗೆ ಅವ್ರು ಅದನ್ನು ಕೊಡಲ್ಲ. ದೊಡ್ಡ ಪಟ್ಲಿನ
ಕೇಳೋರು ಕೇಳ್ತಾರಣ್ಣ, ಕೊಡೋರು ಕೇಳ್ಬಿಟ್ಟು ಹೋಗ್ತಾರೆ, ತಗೊಂಡವ್ರು ಕಮ್ಮಿ ಇರ್ತಾರೆ.
ಕೈಯಾಗ ಕಾಲು ಇಕ್ಕಿಬಿಟ್ಟೆ
ನೋಡ್ಕೊಂಡು ಮಾತಾಡ್ಕೊಂಡು ವ್ಯವಹಾರ ಮಾಡ್ರಿ ಅಷ್ಟೇ, ಅದೇನಿಲ್ಲ. ಎಲ್ಲ ಕೇಳ್ದವ್ರೆಲ್ಲ ತೊಗೊಂಡೋಗಲ್ಲಣ್ಣ, ಅದು ಅವ್ರು ಹೇಳ್ತಾರೆ ಕರೆಕ್ಟ್ ಮಾತದು. ಏನು ಹೇಳ್ತೀರಣ್ಣ?
ಅಣ್ಣ 32.
32. ಕೊಡೋದು?
ಕೇಳೋಣ.
ಹಿಂಗೆ ಹೇಳಿದ್ರೆ ಏನು ಕೇಳ್ತಾರಪ್ಪ? ಏನು ಹೇಳ್ತೀರಾ ಯಜಮಾನ್ರ? ತಲೆ ತಲೆ ಎಷ್ಟು? ಹಾಂ, ಅಪ್ಪ
ಟೋಟಲ್ ಮೂರು ಸೇರಿ 1 ಲಕ್ಷ.
1 ಲಕ್ಷ ಮೂರು ಸೇರಿ. ಅವ್ರು ಏನು ಹಾಕೊಂತೀರ? ನಾವು 1 ರೂಪಾಯಿ ಕೊಡ್ತೀಯ ನೀನು? ಹಂಗೆ ವ್ಯಾಪಾರ ಕೇಳಬಾರ್ದು. ನೀನು ಹೇಳ್ಬೇಕು, ಆಮೇಲೆ ಎಷ್ಟು ಕೊಡ್ತೀಯ ಅಂತ ಕೇಳಬೇಕು.
ಇರ್ಲಿ ಬಿಡೋಣ,
ಹೌದಲ್ಲ, ವ್ಯಾಪಾರ ಹಾಗೆ ಕೇಳಬೇಕು. ಯಾರಾದ್ರೆ ನಾವು 1 ರೂಪಾಯಿ ಕೊಡ್ತೀನಪ್ಪ ಅಂತೀನಿ, ಕೊಡೋಕತ್ತ? 10 ರೂಪಾಯಿ ಕೊಡ್ತೀಯ ಅದು ಕೊಡೋಕಾಗ್ತದ? ಹಂಗೆ ನೀನು ಕೊಡಲ್ಲ ಬಿಡು, ಅದು ಹೇಳ್ತಾರೆ. ನೀನು ಎಷ್ಟು ಕೊಡ್ತೀಯ ಕೊಡು ಅಂದರೆ ಹಂಗೆ ಯಾರು ಕೇಳೋಕ್ಕಲ್ಲ. ದೊಡ್ಡ ಪಟ್ಲಿ ಅವಕ್ಕೊಂದು ಒಂಥರ ಇರ್ತಾವಲ್ಲ ಬೆಲೆ, ನಾವು ತೂಕವಾಗಿ ಕೇಳಲ್ಲ, ಫಸ್ಟ್ ಹೇಳ್ಬೇಕು ಆಮೇಲೆ ಕೇಳ್ತಾರೆ.
ಏನು ಮಾತಾಯ್ತು ಸುಮ್ಮನೆ.
ಅಣ್ಣ ಏನು ಹೇಳ್ತೀರಾ?
ನೋಡೋಣ, ಹಾಗೇನಿದ್ರ
ಎಷ್ಟು ತಲೆ?
32 ಕೊಡೋಣ.
32,000.
ಹಾಂ,
ಒಂದು ವರ್ಷ ಮರಿನಾ, 2 ವರ್ಷ ಮರಿನಾ?
ಒಂದು ವಾರ ವರ್ಷ.
1.5 ವರ್ಷ. ಅಲ್ಲಿ ತೋರಿಸ್ರಿ.
ನಾಲ್ಕಲ್ಲು.
ಏನು ಎಲ್ಲ ಟಗರು ಮರಿಗಳಣ್ಣ?
ಹೇಳ್ತಾ ಇದ್ದೀನಿ ನೋಡೋಣ.
ಹೆಣ್ಣು ಎಷ್ಟು? 22.
28.
ಮೂರು.
ಮೂರು 28 ಹೇಳ್ತಾ ಇದ್ದೀನಿ.
ಎಷ್ಟಾಯ್ತು ಒಂದು ತಲೆ?
ಕೌಂಟ್ ಮಾಡೋಣ, ನಾನು ಗಣಿತನ ಬೇಕು.
ಬಲಾಗವಾ?
ಕೊಟ್ಲಿಗಾಗಿದ್ವು.
ಹಾಂ.
ಒಂದ್ ತಿಂಗಳು 2 ತಿಂಗಳು ಆಗಿರ್ತಾವೆ, ನಾವು ಗ್ಯಾರಂಟಿನೂ ಹೇಳಕ್ಕಾಗಲ್ಲ ಸಂತೆ.
ಹಾಲು ಕರೆದ್ರೆ ಗೊತ್ತಾಗ್ತದೆ. ಅವು ಅವು
ಮೂರು ಒಂದು ಮೂರು ಒಂದು ಒಂದೇ ಕೊಂಡಿರೋವೇನಲ್ಲ, ಮನೆ ಹುಟ್ಟಿ ಬೆಳೆದಿರೋವೆ ಅವು.
ಬಂಡೂರಲ್ಲ ಇವೆ, ರಾಂಬುಲೈಟ್ ಅಂತಾರಲ್ಲ ಇವು ಸಾಕು ಅಂತ. ಒಂದೊಂದು ಮರಿನೇ ಕೊಡೋದು?
ಮೂರು ಕೊಡ್ತೀನಿ.
ಮೂರು ಕೊಡ್ತೀರಿ, ಮೂರು ಕೊಟ್ಬಿಡೋದು.
ಮೂರು ಕೊಡ್ತೇನೆ ನೋಡು.
ಬಂದಿರು. ಏನು ಹೇಳ್ತೀರಾ?
ಹೇಳಿ ಕೇಳ್ಬಾ.
ಹಾಂ, 55,000.
ಎಷ್ಟಾ?
ಯಾವ ಐದು ఎంత ఎంత ಅಂತ ಯಾವ ಐದು చెప్తా ఉండేది వాళ్ళు.
ಹೇಳ.
55,000 ಹೇಳ್ತಾ ಇರೋದು. ಅಣ್ಣ, ಎಷ್ಟು ಹೇಳ್ತೀರಾ ಒಂದು ತಲೆ? ಹಾಂ, ಜೊತೆ 35? ಹೆಣ್ಣು ಹೆಣ್ಣುದು ಹೆಣ್ಣು ಗಂಡು ಇವೆರಡು ಅದು ಟಗರು 20,000. ನಂಬರ್ ಹೇಳಿ. 96 8666 3142. ಓಕೆ.